ನಮ್ಮ ಕಾಂಗ್ರೆಸ್ ಪಕ್ಷದ ಇತಿಹಾಸದಲ್ಲಿ ಕಾಂಗ್ರೆಸ್ ಪಕ್ಷ ವರ್ಣಿಸುವ ಹಾಗೆ ಅಪರೂಪದ ಒಂದು ಮುತ್ತು, ಅಪರೂಪದ ದೇಶ ಕಂಡಂಥ, ಈ ಜಗತ್ತು ಕಂಡಂಥ ಒಂದು ಅಪರೂಪದ ಮಾಣಿಕ್ಯದ ಮಣಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅಂತ ಒಂದು ಧೀಮಂತ ನಾಯಕರು, ಕಾಂಗ್ರೆಸ್ ಪಕ್ಷದ ಒಟ್ಟಾರೆ ಆಸ್ತಿಯಾಗಿ ಇದ್ದಂತಹ ಸನ್ಮಾನ್ಯ ಶ್ರೀ ಮಾಜಿ ಪ್ರಧಾನಿ ಮಂತ್ರಿಗಳಾದಂತಹ ಮನಮೋಹನ್ ಸಿಂಗ್ ಅವರು ಈ ದಿನ ನಮ್ಮನ್ನು ಅಗಲಿರುವಂಥದ್ದು ಮುಂದೆಂದೂ ಭರಿಸಲಾಗದಂತಹ ಒಂದು ನಷ್ಟವೇ ಕಾಂಗ್ರೆಸ್ ಪಕ್ಷಕ್ಕೆ. ಈ ಸಂದರ್ಭದಲ್ಲಿ ಅವರನ್ನು ನೆನೆಸ್ಕೊಳ್ಳೋದಾದರೆ, 1947ರಲ್ಲಿ ಈ ದೇಶ ವಿಭಜನೆ ಆದಾಗ ಗಹಾ ಅನ್ನುವಂಥ ಒಂದು ಪ್ರದೇಶ, ಅಂದರೆ ಈಗಿನ ಪಾಕಿಸ್ತಾನದಲ್ಲಿರ್ತಂಥ ಪ್ರದೇಶದಲ್ಲಿ ಅವರು ಜನಿಸಿದ್ರು ಕೂಡ ವಿಭಜನೆಯ ಅಂತರದಲ್ಲಿ ಮೈಗ್ರೇಟೆಡ್ ಆದಂತಹ ಒಂದು ಫ್ಯಾಮಿಲಿ ನಮ್ಮ ಭಾರತ ದೇಶದಲ್ಲಿ ಅವರ ಒಂದು ಸ್ಥಾನಮಾನಗಳು ಬಹಳ ಅಚ್ಚರಿಯನ್ನು ಮೂಡಿಸೋ ರೀತಿಯಲ್ಲಿ ಮೂಡಿ ಬಂದಿತ್ತು. ಅಲ್ಲಿಂದ ಆಚೆಗೆ ಅವರು ಪದವೀಧರರಾಗಿ ಅವರ ಬ್ಯೂರೋಕ್ರೆಟ್ನ ಶುರು ಮಾಡಿದ್ರ. ಭಾರತ ಸರ್ಕಾರದಲ್ಲಿ ಬಹಳಷ್ಟು ಅತ್ಯುನ್ನತ ಸ್ಥಾನಮಾನಗಳನ್ನು ಹೊಂದಿ 1972 ನಂತರದಲ್ಲಿ ಅವರು Chief Adviser of Economics of India ಆಗಿ 1982ರಿಂದ 85ರವರೆಗೂ ಭಾರತದ ರಿಸರ್ವ್ ಬ್ಯಾಂಕ್ನ ಗವರ್ನರ್ ಆಗಿ ಕಾರ್ಯನಿರ್ವಹಿಸಿ ಸಾಕಷ್ಟು ಬೇರೆ ಬೇರೆ ದೇಶಗಳಿಗೂ ಕೂಡ ಅವರು ಎಕನಾಮಿಕ್ ಲೀಗಲ್ ಅಡ್ವೈಸರ್ ಆಗಿ ಕೆಲಸ ಮಾಡಿರ್ತಕ್ಕಂಥದ್ದು. ಭಾರತ ದೇಶದ ಮಿತ್ರ ರಾಷ್ಟ್ರಗಳಷ್ಟೇ ಅಲ್ಲದೆ ಶತ್ರು ರಾಷ್ಟ್ರಗಳಿಗೂ ಕೂಡ ಎಕಾನಮಿ ವಿಚಾರದಲ್ಲಿ ಅವರಿಗೆ ಅಡ್ವೈಸನ್ನು ಕೊಟ್ಕೊಂಡು ಪ್ರತಿಯೊಬ್ಬರಿಗೂ ಕೂಡ ಅಜಾತ ಶತ್ರುವಾಗಿ ಬೆಳೆದಂತಹ ಒಬ್ಬ ಧೀಮಂತ ವ್ಯಕ್ತಿ. ವಿಶೇಷವಾಗಿ ನಾವು ಕಂಡಂತೆ 1991 PV Narasimha Rao ಅವರ ಕಾಲದಲ್ಲಿ ಆರ್ಥಿಕ ಸಂಕಷ್ಟ, ಬಹಳ ದೊಡ್ಡ ಆರ್ಥಿಕ ಸಂಕಟಕ್ಕೆ ದೇಶ ಎದುರಾದಾಗ PV Narasimha Rao ಅವರು ಇವರನ್ನು ವಿತ್ತ ಸಚಿವರು, ಫೈನಾನ್ಸ್ ಮಿನಿಸ್ಟರ್ ಆಗಿ ತಗೊಂಡ ಮೊದಲ ಒಂದೇ ಒಂದು ಬಡ್ಜೆಟ್ನಲ್ಲಿ ಅವರು ಈ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆಗೆ ತಂದರು. ಇದನ್ನು ಕಂಡಂತಹ ಇಡೀ ಜಗತ್ತಿನ ಎಲ್ಲ ರಾಷ್ಟ್ರಗಳು ಅಚ್ಚರಿಯನ್ನು ಮೂಡಿಸಿದ್ವು. ಯಾಕಂದರೆ ಭಾರತ ದೇಶದ ಎಕಾನಮಿ ಯಾವ ಮಟ್ಟಕ್ಕೆ ಹೋಗಿತ್ತು ಅಂತಂದರೆ, ಎಷ್ಟು ದೊಡ್ಡ ಕ್ರಿಸಿಸ್ ಆಗಿತ್ತು ಅಂತಂದರೆ, ಈ ದೇಶ ಮತ್ತೆ ಹೇಳೋದೇ ಇಲ್ಲ, ಈ ದೇಶ ಸರ್ವನಾಶನದ ಕಡೆಗೆ ಹೋಗ್ತಾ ಇದೆ ಅಂತ ಹೇಳುವಾಗ PV Narasimha Rao ಅವರು ಇವರನ್ನ ಪ್ರಧಾನ ಫೈನಾನ್ಸ್ ಮಿನಿಸ್ಟರ್ ಆಗಿ ನೇಮಕ ಮಾಡಿದ ಮೊದಲನೇ ಬಡ್ಜೆಟ್ನಲ್ಲಿ ಇಡೀ ಜಗತ್ತು PV Narasimha Rao ಅವರ ಶ್ಲಾಘನೆ ಮಾಡೋದ್ರ ಜೊತೆಗೆ ಮನಮೋಹನ್ ಸಿಂಗ್ ಅವರನ್ನ ಗುರುತಿಸೋ ಮಟ್ಟಕ್ಕೆ ಒಂದು ಬಡ್ಜೆಟ್ ಅನ್ನು ಮಾಡ್ತಾರೆ. ಆ ಒಂದು ಬಡ್ಜೆಟ್ನಲ್ಲಿ ಇಡೀ ದೇಶ ಒಂದು ಚೇತರಿಕೆಯನ್ನು ಕಾಣುತ್ತೆ. ಅದರ ನಂತರದಲ್ಲಿ ಒಂದೇ ಸಾರಿ 8.4 GDPಯನ್ನು ತಂದುಕೊಡುವಂಥ ಒಂದು ಕೆಲಸ ಆಗುತ್ತೆ. ಆ ನಂತರದಲ್ಲಿ ಮುಂದಿನ ದಿನಗಳಲ್ಲಿ 2004ರಿಂದ 2014ರವರೆಗೂ ಈ ದೇಶದ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡ್ತಾರೆ. ಈ ದೇಶದ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡಿದಂತಹ ಮೊತ್ತ ಮೊದಲನೇದಾಗಿ ನರೇಗಾ ಯೋಜನೆ ಅಡಿಗೆ ರೈತರನ್ನ ಹುರಿದುಂಬಿಸಬೇಕು ಅಂತ ಹೇಳಿ ನರೇಗಾ ಯೋಜನೆಯನ್ನ ಮೊಟ್ಟ ಮೊದಲನೇಗೆ ಈ ದೇಶಕ್ಕೆ ಕೊಡುಗೆಯಾಗಿ ಕೊಡ್ತಾರೆ. ಅದಾದ ಮೇಲೆ RTI, ನೀವು ಇವತ್ತೇನು ಇಡೀ ದೇಶದ ಮಕ್ಕಳು ಇವತ್ತು RTEನಲ್ಲಿ ರೈಟ್ ಟು ಎಜುಕೇಷನ್ ಆ್ಯಕ್ಟನ್ನು ತಂದುಕೊಟ್ಟಂಥವ್ರು ಮನಮೋಹನ್ ಸಿಂಗ್ ಅವರು. RTI right to information act ಜನತೆಗೆ ಕೊಟ್ಟಂಥದ್ದು ಮನಮೋಹನ್ ಸಿಂಗ್ ಅವರು ಇರ್ಬೋದು. ಹಾಗೆಯೇ ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು ತಂದಿದ್ದು ಕೂಡ ಅವರೇ. ಇವತ್ತು ಏನು ಇಡೀ ದೇಶದಲ್ಲಿ ನಮ್ಮ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಇರ್ಬೋದು, RTI, RTE ಇಂಥ ನೂರಾರು ಯೋಜನೆಗಳನ್ನು ಮನಮೋಹನ್ ಸಿಂಗ್ ಅವರು ಎಲ್ಲೂ ಕೂಡ ಇತ್ತೀಚಿನ ಈಗಿನ ರಾಜಕಾರಣಿಗಳ ರೀತಿಯಲ್ಲಿ ಎಲ್ಲೂ ಮಾತಾಡದ ಕೈಲಿದ್ದ ಆ ಲೇಖ ಮಾತಾಡಿರ್ತಕ್ಕಂಥ ಮಾತುಗಳು ಇವತ್ತು ಜಗತ್ತಿನಾದ್ಯಂತ ಸೌಂಡ್ ಆಗ್ತಾ ಇದೆ. ಅಂತ ಒಬ್ಬ ಮಹಾನ್ ವ್ಯಕ್ತಿಯನ್ನ, ಮಹಾಚೇತನವನ್ನ ನಾವು ಇವತ್ತು ಅಗಲಿದ್ದೀವಿ. ಅದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತುಂಬಲಾರದಂತಹ ನಷ್ಟ. ಮುಂದಿನ ದಿನಗಳಲ್ಲಿ ಅವರ ಆತ್ಮಕ್ಕೆ ದೇವರು ಶಾಂತಿಯನ್ನ ಕೊಡಲಿ. ಅಂತ ಉನ್ನತ ಅತ್ಯುನ್ನತ ಆತ್ಮಗಳು ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆಯಲ್ಲಿ ಜವಾಬ್ದಾರಿಯನ್ನು ತಗೊಂಡವರಿಗೆ ಸಹಾಯವನ್ನು ಮಾಡುವಂಥ ನಿಟ್ಟಿನಲ್ಲಿ ಭಗವಂತ ಕರುಣಿಸಲಿ ಅಂತ ನಾನು ಈ ಮೂಲಕವಾಗಿ ಕೋರ್ಕೊತಾ ಇದ್ದೀನಿ. ಎಂ ನಾಗರಾಜ್ ಅಂತ ರಾಜಾಜಿನಗರ ಎಕ್ಸ್ ಬ್ಲಾಕ್ ಪ್ರೆಸಿಡೆಂಟು, ಈಗ ಬೆಂಗಳೂರು ಪಶ್ಚಿಮ ಜಿಲ್ಲಾ ಘಟಕದ ಉಪಾಧ್ಯಕ್ಷನಾಗಿ.